ನಮಸ್ಕಾರ ಬಂಧುಗಳೇ, ಇಂದಿನ ಸಮೃದ್ಧಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸುಸ್ವಾಗತ. ನಾನು ನಿಮ್ಮ ಮನೆ ಮಗಳು ನಾಗಲಕ್ಷ್ಮಿ. ಈಗಾಗಲೇ ನಾವು ಭಾಗವತ ಮಹಾತ್ಮೆ ವಿಭಾಗದ ಗೋಕರ್ಣೋಪಾಖ್ಯಾನದ ಒಂದು ಭಾಗವನ್ನು ನಾವು ನೋಡಿದ್ದೀವಿ. ಈಗ ಮುಂದಿನ ಭಾಗವನ್ನು ನೋಡೋಣ. ತುಂಗಭದ್ರಾ ನದಿ ತೀರದಲ್ಲಿದ್ದಂಥ ಸುಂದರವಾದ ಪಟ್ಟಣದಲ್ಲಿ ಆತ್ಮದೇವ ದುಂದುಲಿ ಅವರಿಗೆ ಪುತ್ರ ಸಂತಾನವಿರೋದಿಲ್ಲ. ಆಗ ದುಂದುಲಿಯ ಸಹೋದರಿ ತನಗೆ ಜನಿಸಿದ ಮಗುವನ್ನು ದುಂದುಲಿಗೆ ಕೊಡ್ತಾಳೆ. ಅವಳ ಮಗುಗೆ ದುಂದುಕಾರಿ ಅಂತ ಹೆಸರನ್ನು ಇಟ್ಟು ಸಾಕ್ತಾರೆ. ಮಗು ಬಂದ 3 ತಿಂಗಳ ಹೊತ್ತಿಗೆ ಅವರ ಕೊಟ್ಟಿಗೆಯಲ್ಲಿದ್ದಂಥ ಹಸು ಕೂಡ ತೇಜಸ್ವಿಯಾದಂತಹ ಮಾನವರೂಪಿ ಮಗುವಿಗೆ ಜನ್ಮವನ್ನು ನೀಡುತ್ತೆ. ಇದನ್ನು ನೋಡಿದಂಥ ಊರಿನ ಜನ, ಪಟ್ಟಣದ ಜನವೆಲ್ಲ ತುಂಬ ಸಂತೋಷದಿಂದ ಬಂದು, ಆಶ್ಚರ್ಯದಿಂದ ಬಂದು ನೋಡಿ ಸಂಭ್ರಮವನ್ನು ಪಡ್ತಾರೆ. ಮಕ್ಕಳಿಲ್ಲದ ಆತ್ಮದೇವನಿಗೆ ಒಂದು ಮಗುವೂ ಆಯಿತು, ಜೊತೆಗೆ ಹಸು ಕೂಡ ತೇಜಸ್ವಿಯಾದಂತಹ ಮಗುವಿಗೆ ಜನ್ಮವನ್ನು ನೀಡಿದೆ ಅಂತ ಸಂಭ್ರಮವನ್ನು ಪಡ್ತಾರೆ. ಮಗುವಿನ ಕಿವಿ ಹಸುವಿನ ಕಿವಿಯ ಆಕಾರದಲ್ಲಿದ್ದಿಂದ ಆ ಮಗುವಿಗೆ ಗೋಕರ್ಣ ಅಂತ ನಾಮಕರಣವನ್ನು ಮಾಡ್ತಾರೆ. ಎರಡು ಮಕ್ಕಳು ಕೂಡ ಆಡಿಕೊಂಡು ಜೊತೆಲಿ ತುಂಬ ಚೆನ್ನಾಗಿ ಬೆಳೀತಾ ಇರ್ತಾರೆ. ಮಕ್ಕಳನ್ನು ಗುರುಕುಲಕ್ಕೆ ವಿದ್ಯಾಭ್ಯಾಸಕ್ಕೆ ಅಂತ ಕಳಿಸ್ತಾರೆ. ಗೋಕರ್ಣ ಮಹಾಜ್ಞಾನಿಯಾಗ್ತಾನೆ, ವೇದ ವೇದಾಂಗಗಳ ಅಭ್ಯಾಸವನ್ನು ಮಾಡ್ತಾನೆ, ಸಕಲ ಶಾಸ್ತ್ರ ಪಾರಂಗತನಾಗ್ತಾನೆ, ಮಹಾಜ್ಞಾನಿಯಾಗಿ ಬೆಳೀತಾನೆ. ಆದರೆ ದುಂದುಕಾರಿ ಮಾತ್ರ ಇದಕ್ಕೆ ತದ್ವಿರುದ್ಧವಾಗಿ ಬೆಳೀತಾನೆ. ಅವನು ಪರಪೀಡಕನಾಗಿ ಬೆಳೀತಾನೆ. ಸುಳ್ಳು ಹೇಳೋದು, ಕಳ್ಳತನ ಮಾಡೋದು, ಅವರಿವರಲ್ಲಿ ಚಾಡಿ ಹೇಳೋದು, ಕ್ರೂರ ಸ್ವಭಾವದವನಾಗಿ ಇನ್ನೊಬ್ಬರಿಗೆ ಕಷ್ಟವನ್ನು ಕೊಡ್ತಾ ಕೀಟ್ಲೆಯನ್ನು ಮಾಡ್ತಾ ಬೆಳೀತಾ ಹೋಗ್ತಾನೆ. ಅವರಿವರಲ್ಲಿ ಚಾಡಿಯನ್ನು ಹೇಳ್ತಾನೆ, ಜಗಳವನ್ನು ತಂದಿಡ್ತಾನೆ. ಈ ರೀತಿಯಾಗಿ ಇವನ ಕಾಟವನ್ನು ಇಡೀ ಪಟ್ಟಣದವ್ರ ಕೈಲಿ ಸಹಿಸೋಕ್ಕಾಗೋದಿಲ್ಲ. ಆ ರೀತಿ ದುಷ್ಟನಾಗಿ ಬೆಳೀತಾನೆ. ಕಾಲಕ್ರಮದಲ್ಲಿ ಮದ್ಯಪಾನ, ಮಾಂಸಾಹಾರ ಸೇವನೆ ಈ ಎಲ್ಲ ಕೆಟ್ಟ ಅಭ್ಯಾಸಗಳನ್ನು ಕೂಡ ಕಲಿತಾನೆ. ಜೊತೆಗೆ ಕಷ್ಟದಲ್ಲಿ ಇರುವಂಥವ್ರನ್ನ, ದುರ್ಬಲರನ್ನು, ಅಂಗವಿಕಲರನ್ನು ಕೂಡ ಪೀಡ್ಸೋಕ್ಕೆ ಪ್ರಾರಂಭ ಮಾಡ್ತಾರೆ. ಮಕ್ಕಳನ್ನ ಆಟ ಆಡಿಸ್ತೀನಿ ಅಂತ ಕರ್ಕೊಂಡು ಹೋಗೋದು, ಬಾವಿಗೆ ಹಾಕೋದು, ಈ ರೀತಿಯ ಚಟಗಳನ್ನು ಕೂಡ ಬೆಳೆಸ್ಕೋತಾನೆ.
ಇವನ ದುಶ್ಚಟಕ್ಕೆ ಇವನ ಮನೆಯಲ್ಲಿದ್ದಂತಹ ಆಸ್ತಿಯನ್ನೆಲ್ಲ ಹಂತ ಹಂತವಾಗಿ ಹಂತ ಹಂತವಾಗಿ ಮಾರ್ತಾ ಬರ್ತಾನೆ, ಎಲ್ಲವನ್ನೂ ಕಳ್ಕೊಳ್ತಾ ಬರ್ತಾನೆ. ಇದರಿಂದ ಅವನ ತಂದೆ ತುಂಬ ದುಃಖಿತನಾಗ್ತಾನೆ. ಅಯ್ಯೋ, ನನಗಿಂಥ ಮಗ ಹುಟ್ಬಿಟ್ನಲ್ಲ, ನನಗಿಂಥ ಮಗ ಹುಟ್ಟದೇ ಇದ್ರೂ ಆಗ್ತಾ ಇತ್ತು, ಇವನ ತಾಯಿ ಬಂಜೆ ಆಗಿದ್ರೂ ಚೆನ್ನಾಗಿರ್ತಿತ್ತು ಅಂತ ತುಂಬ ಗೋಳಾಡ್ತಾನೆ, ವ್ಯಥೆಯನ್ನು ಪಡ್ತಾನೆ. ನನಗಿನ್ನೇನು ದಾರಿನೇ ಇಲ್ಲ ಅನ್ನೋಷ್ಟು ಸಂಕಟವನ್ನು ಪಡ್ತಾನೆ. ಆಗ ಮಹಾಜ್ಞಾನಿಯಾದಂತಹ ಗೋಕರ್ಣ ಹೇಳ್ತಾನೆ, ಅಪ್ಪ ದುಃಖಿಸಬೇಡ, ಇದೆಲ್ಲವೂ ಕ್ಷಣಿಕ ಮಾತ್ರ, ಇವೆಲ್ಲವೂ ಸಂಪತ್ತು ಹೋಗಿದ್ದಕ್ಕೆ ದುಃಖವನ್ನು ಪಡಬೇಡ, ಭಗವಂತನೊಬ್ಬನೇ ನಿತ್ಯ ಸತ್ಯ ಅಂತ ಹೇಳಿ ಅವನಿಗೆ ಜ್ಞಾನದ ಉಪದೇಶವನ್ನು ಮಾಡ್ತಾನೆ. ಆಗ ಹೇಳ್ತಾನೆ, ಅಪ್ಪ ನನಗೇನು ಮಾಡಬೇಕು ಅಂತ ಮಗನನ್ನು ಕೇಳಿದಾಗ, ನೀನು ಅರಣ್ಯದಲ್ಲಿ ವಾನಪ್ರಸ್ಥಾಶ್ರಮಕ್ಕೆ ಹೋಗಿ ಅಲ್ಲಿ ಭಗವಂತನ ನಾಮಸ್ಮರಣೆಯನ್ನು ಮಾಡು ಅಂತ ಹೇಳಿ ಹೇಳ್ತಾನೆ. ಆಗ ಅವನ ತಂದೆ ಆತ್ಮದೇವ ಒಪ್ಪಿ ಅರಣ್ಯಕ್ಕೆ ಹೋಗ್ತಾನೆ. ಅಲ್ಲಿ ವೃಕ್ಷಾಶ್ರಮವನ್ನು ತಲುಪಿ ವಾನಪ್ರಸ್ಥ ಜೀವನವನ್ನು ನಡೆಸ್ತಾನೆ. ಭಗವಂತನ ನಾಮಸ್ಮರಣೆಯಿಂದ ಕೊನೆಗೊಂದು ದಿನ ವೈಕುಂಠವನ್ನು ಸೇರ್ತಾನೆ. ಇಲ್ಲಿ ಪತಿಯಿಂದ ದೂರವಾದಂತಹ ದುಂದುಲಿ ಮಗನ ಜೊತೆಯಲ್ಲಿ ಬಾಳ್ತಾ ಇರ್ತಾಳೆ. ಆದರೆ ಅವನು ತಾಯಿಯನ್ನು ಪೀಡಿಸ್ತಾ ಇರ್ತಾನೆ, ದುಡ್ಡು ಕೊಡು, ಹಣ ಕೊಡು, ಒಡವೆ ಕೊಡು ಅಂತ ಅವಳು ಹೊಡೆಯೋದು, ಬಡಿಯೋದು, ಚಿತ್ರಹಿಂಸೆ ಮಾಡೋದು ಎಲ್ಲ ಮಾಡ್ತಾ ಇರ್ತಾನೆ. ಇವನ ಕಾಟವನ್ನು ಸಹಿಸಲಾಗದೆ ಒಂದು ದಿನ ದುಂದುಲಿ ಕೂಡ ರಾತ್ರಿ ಅಲ್ಲೇ ಇದ್ದಂತಹ ಬಾವಿಯಲ್ಲಿ ಬಿದ್ದು ಆತ್ಮಹತ್ಯೆಯನ್ನು ಮಾಡ್ಕೋತಾಳೆ. ಈಗ ಅವನ ಮಾರ್ಗ ಸುಲಭವಾಯಿತು, ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಅವನ ದುಶ್ಚಟಗಳಿಗೆ ಮಿತಿನೇ ಇಲ್ಲ. ಅವನು ವೇಶ್ಯರ ಸಹವಾಸವನ್ನು ಮಾಡ್ತಾನೆ. ತಾಯಿ ತೀರಿ ಹೋದ ನಂತರ ಇದ್ದಂತಹ ವೇಶ್ಯರನ್ನ, 5 ಜನ ವೇಶ್ಯರನ್ನ ಮನೆಗೆ ಕರ್ಕೊಂಬಂದು ಇಟ್ಕೋತಾನೆ. ಅವ್ರು ಪ್ರತಿನಿತ್ಯ ನನಗೆ ಹಣ ತಂದ್ಕೊಡು, ಒಡವೆ ತಂದ್ಕೊಡು, ಒಳ್ಳೊಳ್ಳೆ ಬಟ್ಟೆ ಪೀತಾಂಬರಗಳನ್ನು ತಂದ್ಕೊಡು ಅಂತ ಕೇಳಕ್ಕೆ ಶುರು ಮಾಡ್ತಾರೆ. ಅವರನ್ನು ತೃಪ್ತಿ ಪಡಿಸೋಕ್ಕೋಸ್ಕರ ಇವನು ಎಲ್ಲೆಲ್ಲಿಂದನೋ ಹಣಗಳನ್ನು, ಒಡವೆ ವಸ್ತುಗಳನ್ನು ತಂದು ಕೊಡ್ತಾ ಇರ್ತಾನೆ. ಅವ್ರಿಗಂತೂ ತೃಪ್ತಿನೇ ಸಿಕ್ಕೋದಿಲ್ಲ. ಕೊನೆಗೊಂದು ದಿನ ಅಸಾಧ್ಯವಾದಂಥ ಅಗಾಧವಾದಂಥ ಹಣ ಒಡವೆಗಳನ್ನೆಲ್ಲ ತೊಗೊಂಬಂದು ಕೊಡ್ತಾನೆ. ಇದನ್ನು ನೋಡಿದಂಥ ಅವರು, ಓ ಇವನೆಲ್ಲೋ ಕಳ್ಳತನವನ್ನು ಮಾಡ್ತಾ ಇದ್ದಾನೆ, ಇದರಿಂದ ನಾಳೆ ರಾಜನಿಗೆ ಈ ವಿಷಯ ಹೋಗುತ್ತೆ, ರಾಜ ಇವನನ್ನು ಕರ್ಕೊಂಡೋಗಿ ಸೆರೆಮನೆಗೆ ತಳ್ತಾನೆ, ನಾಳೆ ನಮ್ಮನ್ನು ಕೂಡ ನಮ್ಮ ಹತ್ರ ಇರುವಂತಹ ಹಣಗಳನ್ನು ಒಡವೆಗಳನ್ನೆಲ್ಲ ತೊಗೊಂಡು ಹೊರಟೋಗ್ಬಿಡ್ತಾರೆ, ನಮಗೇನು ಇಲ್ದಂಗಾಗತ್ತೆ, ಅದಕ್ಕೆ ಏನಾದ್ರು ಪ್ಲ್ಯಾನ್ ಮಾಡಬೇಕು ಅಂತ ಯೋಚನೆ ಮಾಡಿ ಏನು ಮಾಡ್ತಾರೆ, 5 ಜನ ಸೇರಿ ಅವನಿಗೆ ಕೈ ಕಾಲುಗಳನ್ನು ಕಟ್ಟಿ ಹಗ್ಗವನ್ನು ಕುತ್ತಿಗೆಗೆ ಬಿಗಿದು ಸಾಯಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆದರೆ ಅವ್ನಿಗೆ ಅಷ್ಟು ಬೇಗ ಸಾವು ಬರೋದಿಲ್ಲ, ತುಂಬ ಕಷ್ಟಪಡ್ತಿರ್ತಾನೆ. ಅವ್ನು ಬೇಗ ಸಾಯ್ಲಿಲ್ವಲ್ಲ ಅಂತ ಹೇಳಿ ಉರಿತಾ ಇರುವಂತಹ ಕೊಳ್ಳಿಯನ್ನು ಅವನ ಬಾಯಿಗೆ ತುರುಕಿ ಚಿತ್ರಹಿಂಸೆ ಮಾಡಿ ಅವನ್ನ ಸಾಯಿಸ್ಬಿಡ್ತಾರೆ.
ಅಷ್ಟೇ ಅಲ್ಲ, ದೊಡ್ಡದೊಂದು ಹಳ್ಳವನ್ನು ತೋಡಿ ಅವನನ್ನು ಅಲ್ಲಿ ಹೂತು ಹಾಕ್ಬಿಡ್ತಾರೆ. ಜನ ಕೇಳ್ತಾರೆ, ಊರು ಜನ, ದುಂದುಕಾರಿ ಎಲ್ಲಿ ಅಂತ ಕೇಳಿದಾಗ ಇವ್ರೇನು ಹೇಳ್ತಾರೆ, ನಮ್ಮ ಪ್ರಿಯತಮ ದೂರದ ದೇಶಕ್ಕೆ ವ್ಯಾಪಾರಕ್ಕೆ ಅಂತ ಹೋಗಿದ್ದಾನೆ, ಅಲ್ಲಿ ತುಂಬ ಹಣ ಸಂಪಾದನೆ ಮಾಡ್ಕೊಂಡು ಬರ್ತಾರೆ ಅಂತ ಹೇಳಿ 4 ದಿನ ಕಾಲ ಕಳೀತಾರೆ. ಕೊನೆಗೊಂದು ದಿನ ಏನು ಮಾಡ್ತಾರೆ, ಇದ್ದು ಬದ್ದಂತಹ ಒಡವೆ, ವಸ್ತು, ಹಣ ಎಲ್ಲವನ್ನು ಕೂಡ ಗಂಟು ಕೊಟ್ಕೊಂಡು ಊರು ಬಿಟ್ಟು 5 ಜನ ಹೊರಟೋಗ್ತಾರೆ. ತೀರ್ಥಯಾತ್ರೆಗೆ ಹೋಗಿದ್ದಂತಹ ಗೋಕರ್ಣನಿಗೆ ಒಬ್ರು ಬಾಯಿಂದ ಒಬ್ರು ಬಾಯಿಂದ ವಿಷಯ ಸಮಾಚಾರಗಳು ಅವನಿಗೆ ದುಂದುಕಾರಿ ತೀರ್ಕೊಂಡು ಹೋದ, ಅವನಿಲ್ಲ ಅನ್ನೋದು ಸುದ್ದಿ ಗೊತ್ತಾಗುತ್ತೆ. ಇವನು ಹೋದ ಕ್ಷೇತ್ರಗಳಲ್ಲೆಲ್ಲ, ಪುಣ್ಯಕ್ಷೇತ್ರಗಳಲ್ಲೆಲ್ಲ ಕಡೆಯಿಂದನೂ ಇವನ ಹೆಸರಿನಲ್ಲಿ ಶ್ರಾದ್ದವನ್ನು ಮಾಡ್ತಾನೆ. ತೀರ್ಥಕ್ಷೇತ್ರ ಯಾತ್ರೆಯನ್ನು ಮುಗಿಸ್ಕೊಂಡು ವಾಪಸ್ ಊರಿಗೆ ಬರ್ತಾನೆ. ತನ್ನ ಮನೆಯಲ್ಲಿ ಬಂದು ಮಲಗಿರ್ತಾನೆ. ಅರ್ಧರಾತ್ರಿಯಲ್ಲಿ ಇವನಿಗೆ ವಿಚಿತ್ರವಾದ ಶಬ್ದಗಳು, ವಿಚಿತ್ರವಾದ ಅನುಭವ ಆಗುತ್ತೆ. ಒಮ್ಮೆ ಆಡಿನ ರೀತಿ ಆಕಾರ ಕಾಣುತ್ತೆ, ಒಮ್ಮೆ ಕೋಣದ ರೀತಿ ಆಕಾರ ಕಾಣುತ್ತೆ, ಒಮ್ಮೆ ಹುಲಿ ಕರಡಿಗಳ ಆಕಾರ ಕಾಣುತ್ತೆ. ಅಷ್ಟೇ ಅಲ್ಲ, ಬಿರುಗಾಳಿ ಸುಂಟ್ರಗಾಳಿ ಸುಟ್ಕೊಂಡು ಬರೋ ಹಾಗೆ ಕಾಣುತ್ತೆ. ಇವನಿಗೆ ಎಚ್ಚರ ಆಗುತ್ತೆ, ಆದರೆ ಇವನೇನು ಭಯ ಪಡೋದಿಲ್ಲ. ಆಗ ಒಮ್ಮೆ ಕೇಳ್ತಾನೆ, ಒಂದು ಮನುಷ್ಯನ ಆಕಾರವೂ ಕಾಣುತ್ತೆ. ಆಗ ಕೇಳ್ತಾನೆ, ಯಾರಪ್ಪ ನೀನು, ಯಾಕೆ ಈ ರೀತಿ ಬರ್ತಾ ಇದೀಯಾ ಅಂತ. ಆಗ ಆ ಆಕಾರ ಹೇಳುತ್ತೆ, ಸಹೋದರ, ನಾನು ದುಂದುಕಾರಿ ಅಂತ. ಇವನಿಗೆ ಆಶ್ಚರ್ಯ ಆಗತ್ತೆ, ನೀನು ತೀರಿ ಹೋಗಿದೀಯಾ ಅಂತ ಗೊತ್ತಾಗಿ ನಾನು ಗಯಾ ಶ್ರಾದ್ದವನ್ನು ಮಾಡಿದೆ, ಆದರೆ ನಿನಗೆ ಪುಣ್ಯಲೋಕ ಪ್ರಾಪ್ತಿಯಾಗಲಿಲ್ವಾ ಅಂತ ಕೇಳ್ತಾನೆ. ಆಗ ದುಂದುಕಾರಿಯ ಪ್ರೇತ ಹೇಳುತ್ತೆ, ಇಲ್ಲ, ನೀನು ಗಯಾದಲ್ಲಿ 100 ಶ್ರಾದ್ದ ಮಾಡಿದರೂ ಕೂಡ ನನಗೆ ಪುಣ್ಯ ಪ್ರಾಪ್ತಿಯಾಗೋದಿಲ್ಲ ಅಂತ ಕೇಳ್ತಾನೆ. ಯಾಕೆ ಅಂತ ಆಶ್ಚರ್ಯ ಆಗುತ್ತೆ ಅವನಿಗೆ, ಯಾಕೆ ಅಂತ ಕೇಳ್ತಾನೆ. ಹಾಗೆ ಹೇಳ್ತಾನೆ, ನಾನು ಅಷ್ಟು ಕಡುಪಾಪಿ, ನಾನು ಮಾಡಬಾರದ ಎಲ್ಲ ತಪ್ಪುಗಳನ್ನು ಮಾಡಿಬಿಟ್ಟಿದ್ದೀನಿ, ಆದ್ದರಿಂದ ನನಗೆ ಇದರಿಂದ ಮುಕ್ತಿ ಇಲ್ಲ, ಇದಕ್ಕೆ ಬೇರೆ ಏನಾದರೂ ಆಲೋಚನೆಯನ್ನು ಮಾಡು ಅಂತ. ಆಗ ಮಹಾಜ್ಞಾನಿಯಾದಂತಹ ಗೋಕರ್ಣ ತನಗೆ ತಿಳುವಳಿಕೆ ಇರುವಂತಹ ಜ್ಞಾನಿಗಳನ್ನು, ವಿದ್ವಾಂಸರನ್ನು ಸೇರಿಸಿ ವಿಚಾರವನ್ನು ಮಾಡ್ತಾನೆ. ಆಗ ಮಹಾತ್ಮರೊಬ್ಬರು ಹೇಳ್ತಾರೆ, ಭಾಗವತ ಸಪ್ತಾಹವನ್ನು ಮಾಡಿದರೆ ಅವನಿಗೆ ಮುಕ್ತಿ ಸಿಗತ್ತೆ. ಆಯಿತು, ಅದಕ್ಕೂ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ಅದಕ್ಕೆ ಬೇಕಾಗುವಂಥ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ತಾನೆ. ಭಾಗವತ ಸಪ್ತಾಹದ ದಿನಾಂಕ ಕೂಡ ಪ್ರಾರಂಭ ಗೊತ್ತಾಗತ್ತೆ. ಎಲ್ಲರೂ ಕೂಡ ದೇಶ ವಿದೇಶಗಳಿಂದ, ದೂರ ದೂರ ಪ್ರದೇಶಗಳಿಂದ ನೂರಾರು ಸಾವಿರಾರು ಸಂಖ್ಯೆಗಳಲ್ಲಿ ಜನ ಬರ್ತಾರೆ ಈ ಭಾಗವತ ಸಪ್ತಾಹದ ಶ್ರವಣವನ್ನು ಮಾಡಲಿಕ್ಕೆ.
ದುಂದುಕಾರಿ ಗಾಳಿ ರೂಪದಲ್ಲಿದ್ದಾನೆ, ಅವನಿಗೆ ಒಂದು ಕಡೆ ನಿಲ್ಲಕ್ಕಾಗಲ್ಲ, ಒಂದು ಕಡೆ ಕೂರೋದಿಕ್ಕಾಗಲ್ಲ. ಅವನೇನು ಮಾಡಬೇಕು? ಆಗ ನೋಡ್ತಾನೆ, ಪಕ್ಕದಲ್ಲೊಂದು ಬಿದಿರಿನ ಮರ ಕಾಣುತ್ತೆ. ಬಿದಿರಿನ ಮೆಳೆ ಅಂತ ಹೇಳ್ತೀವಲ್ಲ ಹಾಗೆ. ಅದರೊಳಗೆ ರಂಧ್ರವಿರುತ್ತೆ. ಇವನೇನು ಮಾಡ್ತಾನೆ, ಆ ರಂಧ್ರದೊಳಗೆ ಹೋಗಿ ಸೇರ್ಕೋತಾನೆ. ಭಾಗವತ ಪ್ರವಚನ ಪ್ರಾರಂಭ ಆಗತ್ತೆ. ಬೆಳಗ್ಗೆ ಆಯಿತು, ಸಂಜೆ ಆಯಿತು. ಸಂಜೆ ಕೀರ್ತನೆಗಳು ನಡೆಯುತ್ತೆ. ಮಹಾಮಂಗಳಾರತಿಯ ಸಮಯದಲ್ಲಿ ಒಂದು ಅದ್ಭುತ ನಡೆಯುತ್ತೆ. ಏನಂದರೆ ಅದರಲ್ಲಿ ಗೆಣ್ಣುಗಳಿರುತ್ತೆ, ಗಂಟುಗಳು, ಆ ಬಿದಿರಿನ ಗಂಟು. ಅದರಲ್ಲಿ ಒಂದು ಗಂಟು ಧಡ್ ಅಂತ ಶಬ್ದ ಮಾಡಿಕೊಂಡು ಒಡೆದು ಹೋಗುತ್ತೆ. ಹಾಗೆ 7 ದಿನಗಳಲ್ಲಿ ಒಂದೊಂದು ದಿನ ಒಂದೊಂದು ದಿನ ಒಂದೊಂದು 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 ಗಂಟುಗಳು ಹಾಗೆ ಒಡೆದು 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 7 ದಿನಕ್ಕೆ ಸಂಪೂರ್ಣ ಗಂಟುಗಳು ಒಡೆದು ಹೋಗುತ್ತೆ. 7ನೇ ದಿನದ ಹೊತ್ತಿಗೆ ಆ ಬಿದಿರಿನ ಒಳಗಿನಿಂದ ದೇವಸ್ವರೂಪಿಯಾದಂತಹ ಪ್ರಕಾಶಮಾನ ದೇಹವುಳ್ಳ ಸುಂದರನಾದಂತಹ ಒಬ್ಬ ಮನುಷ್ಯ ಆಕೃತಿ ಹೊರಗೆ ಬರುತ್ತೆ. ಅವನು ಧುಂದುಕಾರಿ ತನ್ನ ಎಲ್ಲ ಪಾಪಗಳನ್ನು ಕಳ್ಕೊಂಡು ಪರಿಪೂರ್ಣನಾಗಿ ಬಂದಿರ್ತಾನೆ. ಆಗ ವಿಷ್ಣುವಿನ ಅನುಚರರು ಪುಷ್ಪಕ ವಿಮಾನವನ್ನು ತಂದು ದುಂದುಕಾರಿಯನ್ನ ಅದರಲ್ಲಿ ವೈಕುಂಠಕ್ಕೆ ಕರ್ಕೊಂಡು ಹೋಗ್ತಾರೆ. ಆಗ ಎಲ್ರಿಗೂ ಆಶ್ಚರ್ಯ ಆಗುತ್ತೆ, ಅಷ್ಟೊಂದು ಸಾವಿರಾರು ಸಂಖ್ಯೆಯಲ್ಲಿ ಕೂತ್ಕೊಂಡು ಜನ ಕೇಳ್ತಾ ಇದ್ದಾರೆ, ಅವ್ರನ್ನೆಲ್ಲ ಯಾಕೆ ಕರ್ಕೊಂಡು ಹೋಗ್ಲಿಲ್ಲ? ಅವರನ್ನೆಲ್ಲ ಕರ್ಕೊಂಡು ಹೋಗ್ಲಿಲ್ಲ ಅಂದರೆ ಅವರು ಇಲ್ಲಿ ಕಿವಿಯಲ್ಲಿ ಕೇಳ್ತಾ ಇದ್ರು ಕೂಡ ಅವ್ರ ಮನಸ್ಸು ಬೇರೆ ಎಲ್ಲೋ ಇರ್ತಿತ್ತು, ಯಾರು ಏಕಾಗ್ರ ಚಿತ್ತದಿಂದ ಕೇಳಲಿರಲಿಲ್ಲ. ಆದರೆ ಧುಂದುಕಾರಿ ಮಾತ್ರ ತದೇಕ ಚಿತ್ತನಾಗಿ ಸಂಪೂರ್ಣವಾಗಿ ತನ್ನನ್ನು ಅದರಲ್ಲಿ ಮುಳುಗಿಸಿಕೊಂಡು ತದಾತ್ಮನತೆಯನ್ನು ಹೊಂದಿ ಕೇಳ್ತಾ ಇದ್ದ. ಆದ್ರಿಂದ ಅವನಿಗೆ ಮೋಕ್ಷ ಪ್ರಾಪ್ತಿಯಾಯಿತು, ವೈಕುಂಠ ದೊರೆಯಿತು. ಹಾಗೆ ಭಗವಂತನ ನಾಮ ಸಂಕೀರ್ತನೆಗಿರುವಂತಹ ಶಕ್ತಿ ಅಪಾರವಾದದ್ದು. ಎಂತಹ ಪಾಪಿಗಳನ್ನು ಕೂಡ ಪುನೀತರನ್ನಾಗಿ ಮಾಡುತ್ತೆ. ಅದಕ್ಕೆ ದಾಸವರಣ್ಯರು ಹಿಂದೆನೇ ಹೇಳ್ಬಿಟ್ಟಿದ್ದಾರೆ, ನೀನ್ಯಾಕೋ ನಿನ್ನ ಹಂಗ್ಯಾಕೋ ನಿನ್ನ ನಾಮದ ಬಲವೊಂದಿದ್ದರೆ ಸಾಕು ಅಂತ. ಹರಿನಾಮವ ನೆನೆದರೆ ಕುಲಕೋಟಿಗಳು ಉದ್ಧರಿಸುವುದೋ ರಂಗ ಅಂತ. ಅಂತಹ ನಾಮ ಸಂಕೀರ್ತನೆ ನಮ್ಮ ನಿಮ್ಮೆಲ್ಲರದಾಗಿರಲಿ ಅಂತ ಆಶಿಸ್ತೀನಿ. ನಾವೆಲ್ಲರೂ ಪಾಪಿಗಳೇ. ಯಾಕೆ ಅಂದರೆ ನಾವು ತಿಳಿದೋ ತಿಳಿದಲೆಯೋ ಸಾವಿರಾರು ತಪ್ಪುಗಳನ್ನು ಮಾಡಿದ್ದೀವಿ, ಮಾಡ್ತಾನೇ ಇದ್ದೀವಿ, ಮುಂದೆನೂ ಮಾಡ್ತಾನೇ ಇರ್ತೀವಿ. ಹೇಗೆ ಅಂದರೆ ನಾವೊಂದು ಹೆಜ್ಜೆಯನ್ನು ಇಟ್ಟಾಗ ನಮ್ಮ ಕಾಲಡಿಯಲ್ಲಿ ಒಂದು ಇರುವೆ ಸತ್ರು ಕೂಡ ಅದು ಮಹಾಪಾಪನೇ.
ಆದ್ದರಿಂದ ನಮ್ಮ ಪಾಪಶೇಷಗಳನ್ನು ಕಡಿಮೆ ಮಾಡ್ಕೊಳ್ಬೇಕು ಅನ್ನೋದಾದರೆ ಕುಳಿತಾಗ, ನಿಂತಾಗ, ಮಲಗುವಾಗ, ಉಣ್ಣುವಾಗ, ತಿನ್ನುವಾಗ, ಕುಡಿಯುವಾಗ, ನಡೆಯುವಾಗ ನಿಮ್ಮ ಇಷ್ಟದ ದೇವರನ್ನು ಅಥವಾ ಮನೆ ದೇವರನ್ನು ನಾಮಸ್ಮರಣೆಯೊಂದಿದ್ರೆ ಸಾಕು, ನಮ್ಮ ಸಕಲ ಪಾಪಗಳು ಪರಿಹಾರವಾಗುತ್ತದೆ. ಕಲಿಯುಗದಲ್ಲಿ ನಾಮಸ್ಮರಣೆಗಿರುವಂಥ ಮಹತ್ವವೇ ಅಂಥದ್ದು. ಎಲ್ಲರೂ ನಗ್ನಗ್ತಾ ಇರಿ, ಸಂತೋಷವಾಗಿರಿ, ಆರೋಗ್ಯಕರವಾದಂತಹ ಸುಂದರ ಜೀವನ ನಿಮ್ದೆಲ್ಲರದ್ದು ಆಗಿರಲಿ ಅಂತ ಆಶಿಸ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಬಂಧು ಮಿತ್ರರಿಗೆ ಇದನ್ನು ಶೇರ್ ಮಾಡಿ ಹಾಗೂ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.